ನಿನ್ನೆಯ ಕಥೆಯ ಮುಂದುವರೆದ ಭಾಗ. ಎರಡನೇ ಚಿಹ್ನೆ ಹೊಳೆಯುತ್ತಿದ್ದಂತೆ ಬಾವಿಯೊಳಗಿನ ನೀರು ಸುಡುವ ಬೆಂಕಿಯಂತೆ ಕೆಂಪಾಗುತ್ತದೆ. ಚಿಹ್ನೆಗಳ ನಡುವೆ ಹೊಸದಾಗಿ ಮೂಡುವ ಬರಹ: ಸತ್ಯದ ಮೂರನೇ ಬಾಗಿಲು ಪಾಪದ ರಕ್ತದಿಂದ ಮಾತ್ರ ತೆರೆಯುತ್ತದೆ. mahika ಓದಿ ಬೆಚ್ಚಿಬೀಳುತ್ತಾಳೆ. ರಕ್ತ? ಯಾವ ರಕ್ತ ಬೇಕು ಇವರಿಗೆ? ಆದಾಗ ತಾಯಿ ನಿಧಾನವಾಗಿ ಮುಂದಕ್ಕೆ ಬಂದು ಹೇಳುತ್ತಾಳೆ, ಅವನ ರಕ್ತ. ನಿಮ್ಮ ತಂದೆಯ ರಕ್ತ ಮಾತ್ರ ಈ ಬಾಗಿಲು ತೆರೆದೀತು. ಅನಿರುದ್ಧ ಮತ್ತು arjuna ಇಬ್ಬರೂ ಒಂದೇ ಸಮಯಕ್ಕೆ ತಾಯಿಯ ಕಡೆ ತಿರುಗಿ, ಅವನಿಗೆ ಏನಾಯಿತು? ಅವನು ಎಲ್ಲಿದ್ದಾನೆ? ತಾಯಿ ಕಣ್ಣೀರು ಒರೆಸಿಕೊಂಡು ಹೇಳುತ್ತಾಳೆ, ನಾನು ಅವನನ್ನು ಕೊಂದಿಲ್ಲ, ಆದರೆ ಅವನು ಸತ್ತಿಲ್ಲ. mahika ಗಾಬರಿಯಲ್ಲಿ, Alive? Dead? What you mean? ಆಗ ತಾಯಿ ಹೇಳುತ್ತಾಳೆ, ಅವನ ಆತ್ಮ ಬಾವಿಯೊಳಗೆ ಸಿಲುಕಿದೆ, ಅವನು ಮಾಡಿದ ಪಾಪಕ್ಕೆ. arjuna ರೌದ್ರದಿಂದ ಕಿರುಚುತ್ತಾನೆ, ಅವನು ನನಗೆ ಆಲ್ಮೋಸ್ಟ್ ಕೊಲ್ಲುತ್ತಿದ್ದ, ಇದುವರೆಗೂ ಬದುಕಿದ್ದಾನೆ ಅಂದರೆ ನಾನೇ ಹೋಗಿ ಕೊಂದು ಬರ್ತೀನಿ. ಅನಿರುದ್ಧ ಅವನ ಕೈ ಹಿಡಿದು, ಇದು ಕೊಲ್ಲೋ ಆಟ ಅಲ್ಲ arjuna. ನಮ್ಮ ತಂದೆ ತಪ್ಪು ಮಾಡಿದರೂ ನಾವೇ ಮತ್ತೊಂದು ತಪ್ಪು ಮಾಡಿದರೆ ಶಾಪ ನಮ್ಮಲ್ಲೇ ಬಿದ್ದು ಬಿಡುತ್ತದೆ. mahika ತಕ್ಷಣ ಸನ್ನದಿ ನೋಡುತ್ತಾಳೆ. ಬಾವಿಯ ನೀರು ಸುತ್ತುತ್ತಾ ಒಂದು ದೃಶ್ಯ ತೋರಿಸುತ್ತದೆ. ಹಳೆಯ ಮನೆಯೊಂದು, ಮೋಳಿ ಹಿಡಿದ ನೆಲ, ಅದರ ಮಧ್ಯದಲ್ಲಿ ಒಬ್ಬ ಮನುಷ್ಯ ಸಿಕ್ಕಿಹಾಕಿದಂತೆ ಬೇಲಿಗಳ ಹಿಂದೆ. ಅವನು ಅವರ ತಂದೆ. ಅವನ ಮುಖ ಯಾತನೆ, ಬೇಸರ, ತಪ್ಪಿನ ಭಾರದಿಂದ ತುಂಬಿಹೋಗಿದೆ. ಅವನು ಕತ್ತಲೆಗೆ ನೋಡುತ್ತಾ ತನ್ನ ಹೃದಯವನ್ನು ಹಿಡಿದಿದ್ದಾನೆ. mahika, ಅವನು ಜೀವಂತನೇ? ಆದರೆ? ತಾಯಿ, ಬಾವಿ ಅವನ ಆತ್ಮವನ್ನು ರಕ್ಷಿಸಿಲ್ಲ, ದಂಡಿಸಿದೆ. arjuna ಕಡೆ ತಿರುಗಿ, ಅವನು ಮಾಡಿದ ದೊಡ್ಡ ಪಾಪ, ನಿನ್ನನ್ನು ಬಲಿ ಕೊಡಬೇಕೆಂದು ಬಾವಿಗೆ ಹಚ್ಚಿದ ನಿರ್ಣಯ. ಅವನು ನೀವು ಇಬ್ಬರು ಜನಿಸಿದ ದಿನ ಒಬ್ಬನು ಉಳಿದು ಒಬ್ಬನು ಸಾಯಬೇಕೆಂದು ಜಾತ್ರೆಯ ಪುರೇ ಪುರೋಹಿತರಿಂದ ಕೇಳಿದ್ದ. arjuna, ಯಾಕೆ? ಯಾಕೆ ನಾನು? ತಾಯಿ, ಏಕೆಂದರೆ ನೀನೇ ಮೊದಲಿಗೆ ಜನಿಸಿದ್ದೆ. ಜ್ಯೇಷ್ಠ ಮಗುವನ್ನು ಶಾಪ ಗುರಿಯಾಗುತ್ತದೆಂದು ಹಳೆಯ ಜಾತಕ ಹೇಳಿತ್ತು. ಅನಿರುದ್ಧ ನಡುಗಿ, ಅವನು ನನ್ನನ್ನು ಉಳಿಸಲು ನಿನ್ನನ್ನು? arjuna, ನಿನ್ನನ್ನೇ ಆರಿಸಿಕೊಂಡ. ಆ ದಿನದಿಂದ ನನ್ನೊಳಗಿನ ದ್ವೇಷ ಬಾವಿಯ ಕತ್ತಲೆಯಂತಾಗಿದೆ. arjuna ಗೋಡೆಯ ಮೇಲೆ ಹೊಡೆಯುತ್ತಾನೆ. ಅವನ ಕೈ ಮಣ್ಣು, ಕಲ್ಲು, ರಕ್ತದಿಂದ ಬರ್ತದೆ. ಆ ರಕ್ತ ಚಿಹ್ನೆಯ ಮೇಲೆ ಬೀಳುತ್ತಿದ್ದಂತೆ ಬಾಗಿಲು ಧಮ್ ಅಂತ ತೆರೆದುಕೊಳ್ಳುತ್ತದೆ. mahika ಜಡವಾಗುತ್ತಾಳೆ. arjuna ನ ರಕ್ತ. ಮೂರನೇ ಚಿಹ್ನೆ ಅವನನ್ನೇ ಆಯ್ಕೆಯಾಗಿದೆ. ಬಾವಿಯೊಳಗಿನ ನೀಲಿ ಬೆಳಕು ಹೊಳೆಯುತ್ತಾ arjuna ನ ದೇಹದ ಕಡೆ ಚುಚ್ಚುತ್ತದೆ. ಅವನಿಗೆ ನೋವು ತಗುಲುತ್ತದೆ.
ಶಾಪ ಅವನನ್ನು ಸ್ವೀಕರಿಸಿದೆ. ಏಕೆಂದರೆ ಅವನೊಳಗಿನ ರಕ್ತವೇ ಪಾಪದ ನೆನಪು. arjuna ಕುಸಿದು ಬೀಳುತ್ತಾನೆ. mahika ಅವನ ತಲೆ ಹಿಡಿದು, arjuna, ಕಣ್ಣು ತೆರೆ, ನೀನು ಶಾಪಕ್ಕೆ ಸಿಕ್ಕಿಬೀಳ್ತಿದ್ದೀಯಾ. ಅವನು ನಿಧಾನವಾಗಿ ಕಣ್ಣು ತೆರೆದು ಅನಿರುದ್ಧನ ಕಡೆ ನೋಡುತ್ತಾನೆ. ನಾನು ದುಷ್ಟನಲ್ಲ, ನನಗೆ ನೋವಾಗಿದೆ ಅಷ್ಟೇ. ಅನಿರುದ್ಧ ಅವನ ಕೈ ಹಿಡಿದು, ನನ್ನ ಜೊತೆ ಇರು, ಶಾಪ ಇಬ್ಬರನ್ನು ಒಟ್ಟಿಗೆ ಸುಡಲಾರದು. ಮೂರನೇ ಚಿಹ್ನೆ ಹೊಳೆಯುತ್ತದೆ. ಬಾವಿಯೊಳಗಿನ ನೀರು ಈಗ ಮೌನ. ಕತ್ತಲೆ ತಗ್ಗಿದಂತೆ ತಾಯಿ ಹೇಳುತ್ತಾಳೆ, ನಾಳೆ ನಾಲ್ಕನೇ ರಾತ್ರಿ, ಸ್ಮೃತಿಗಳ ಆಟ ಪ್ರಾರಂಭವಾಗುತ್ತದೆ. ತಾಯಿ ನಿಧಾನವಾಗಿ ಕಿಟಕಿಯ ಬಳಿಯಿಂದ ಹಿಂದಿರುಗಿ ಅಕ್ಷಯ್, mahika, arjuna ಮೂವರನ್ನು ನೋಡುತ್ತಾಳೆ. ಅವಳ ಕಣ್ಣುಗಳಲ್ಲಿ ಭಯವೂ ತಿಳಿದಿರುವ ರಹಸ್ಯವೂ ಒಂದೇ ಹೊತ್ತಿನಲ್ಲಿ ಹೊಳೆಯುತ್ತಿತ್ತು. ಅವಳು ಮೌನವಾಗಿ ಕುಳಿತಿದ್ದ ಮಹಿಕಾಗೆ ಮುಖ ಮಾಡಿ ಹೇಳಿದಳು, ನಾಳೆ ನಾಲ್ಕನೇ ರಾತ್ರಿ, ಸ್ಮೃ ಸ್ಮೃತಿಗಳ ಆಟ ಪ್ರಾರಂಭವಾಗುತ್ತದೆ. ಮನೆಗೆ ಅಕಸ್ಮಾತ್ ಚಳಿ ಹಿಡಿದಂತೆ ಆಯಿತು. ಅಕ್ಷಯನಿಗಂತೂ ಆ ಮಾತುಗಳ ಅರ್ಥವೇ ತಿಳಿಯಲಿಲ್ಲ. ಯಾವ ಸ್ಮೃತಿಗಳು ಅಮ್ಮ? mahika ನಡುಗುತ್ತಾ ಕೇಳಿದಳು. ತಾಯಿ ನಿಟ್ಟುಸಿರೆಳೆದಳು. ನಿಮ್ಮಿಬ್ಬರ ಬಾಲ್ಯ, ವಿಶೇಷವಾಗಿ ಅನಿರುದ್ಧ arjuna ಇಬ್ಬರು ಮಕ್ಕಳು ಆಗಿದ್ದಾಗ ನಡೆದ ಘಟನೆ. ನೀವು ಇಬ್ಬರೂ ಮರೆತು ಬಿಟ್ಟಿದ್ದೀರಿ. ಆದರೆ ನಾಲ್ಕನೇ ರಾತ್ರಿ ಬಂದರೆ ಮರೆವ ನೆನಪುಗಳು ಮೂಡುತ್ತವೆ. ಅದನ್ನೇ ಶಾಪ ಬಳಸುತ್ತದೆ. ಅಕ್ಷಯ್ ಬೆರಗಾದ. arjuna ಗೆ ಏನು ಸಂಬಂಧ? ಅವನು ಇನ್ನೂ ಮಗು. ತಾಯಿ ತಕ್ಷಣ ತಲೆಯಾಡಿಸಿದಳು. ಅವನು ಮಗು, ಆದರೆ ಅವನ ಆತ್ಮಕ್ಕೆ ಇಪ್ಪತ್ತು ವರ್ಷದ ಹಳೆಯ ನೆನಪುಗಳ ಗೊಡವೆ ಇದೆ. ನೀವು ಇಬ್ಬರು, ನೀನು ಮತ್ತು mahika, ಬಾಲ್ಯದಲ್ಲಿ ಮಾಡಿದ್ದ ತಪ್ಪು, ಅದೇ ಈ ಶಾಪದ ಮೂಲ. mahika ಕಣ್ಣೀರು ಹಾಕಿದಳು. ಅಮ್ಮ, ಆ ರಾತ್ರಿಗೂ ಆ ಬಾವಿಗೂ ಆ ಕಲ್ಲಿನ ಮೇಲಿನ ಹೆಸರಿಗೂ ಸಂಬಂಧವಿದೆಯಾ? ತಾಯಿ ಮುಖ ಬದಲಾಯಿತು. ಅವಳ ಬಾಯಿ ಹಠಾತ್ ಒಣಗಿ ಹೋಯಿತು. ಗಂಟಲು ಕಂಪಿಸಿದಂತೆ. ನೀನು ಅದನ್ನೂ ನೆನಪಿಸಿಕೊಂಡೆಯಾ? mahika ನಿಧಾನವಾಗಿ ತಲೆಯಾಡಿಸಿದಳು. ಕೇವಲ ನೆರಳಿನಂತೆ ಬಾವಿಯೊಳಗೆ ನೋಡುತ್ತಿದ್ದ ಇಬ್ಬರು ಮಕ್ಕಳು, ಕಲ್ಲಿನ ಮೇಲೆ ಬರೆಯಲ್ಪಟ್ಟ ಹೆಸರುಗಳು, ನಮ್ಮಿಬ್ಬರ ಹೆಸರು ಕೂಡ ಅದರಲ್ಲಿ. ಅಕ್ಷಯ್ ಶಾಕ್. ನಮ್ಮ ಹೆಸರು ಬಾವಿಯಲ್ಲಿ ಹೇಗೆ? ಅದು ಯಾರು ಬರೆದರು? ತಾಯಿ ಕಠಿಣವಾಗಿ ಕಾಗದದ ಪೆಟ್ಟಿಗೆಯನ್ನು ಹೊರತೆಗೆದಳು. ಅದರೊಳಗೆ ಹಳಿದು ಹಾಳಾದ, ಸಮಯದ ಕಲೆ ತಗಲಿರುವ ಪತ್ರ.
ಅದನ್ನು ಹಿಡಿದುಕೊಂಡು ತಾಯಿ ಹೇಳಿದಳು, ಈ ಪತ್ರ ನೀವು ಇಬ್ಬರೂ ಹತ್ತು ವರ್ಷದಾಗಿದ್ದಾಗ ನಿಮ್ಮ ಜೊತೆ ಇದ್ದ ಒಬ್ಬಳು ಹುಡುಗಿ ಬರೆದದ್ದು. ಅಕ್ಷಯ ತಡಕಾಡಿದ. ಹುಡುಗಿ? ಯಾವ ಹುಡುಗಿ? ತಾಯಿ ಬೆಚ್ಚಿಬಿದ್ದ ಕಣ್ಣಿನಿಂದ ಅವನತ್ತ ನೋಡಿದಳು. arjuna ಇಂದು ಏಕೆ ಭಯಪಡುತ್ತಾನೆ ಗೊತ್ತಾ? mahika ನಿನ್ನೆ ರಾತ್ರಿ ಯಾಕೆ ಅಕಸ್ಮಾತ್ ಕಿರುಚಿದಳು ಗೊತ್ತಾ? ಬಾವಿಯಲ್ಲಿ ನೀವಿಬ್ಬರು ಯಾವ ಹೆಸರನ್ನು ಕೊನೆಯದಾಗಿ ನೋಡಿದ್ದೀರಿ ಗೊತ್ತಾ? ಅವಳು ನಿಧಾನವಾಗಿ ಪತ್ರವನ್ನು ತೆರೆದು ಓದಲು ಶುರು ಮಾಡಿದಳು. ಪತ್ರದಲ್ಲಿ ಹೀಗೆ ಬರೆದಿತ್ತು: ಮೂರನೇ ರಾತ್ರಿ ಅಂತ್ಯವಾದರೆ ನಾಲ್ಕನೇ ರಾತ್ರಿ ಅವರಿಬ್ಬರೂ ನನ್ನನ್ನು ನೆನಪಿಸಿಕೊಳ್ಳುತ್ತಾರೆ. ನಾನು ಬದುಕಿದ್ದರೆ ನನ್ನ ಹೆಸರು ನಾನೇ ಬರೆಯುತ್ತಿದ್ದೆ. ಬಾವಿಯಲ್ಲಿ ಬಾವಿಯ ಕಲ್ಲಿನ ಮೇಲೆ ಕೊನೆಯ ಹೆಸರು mahika ಮತ್ತು ಅನಿರುದ್ಧ. mahika ಕಿರುಚುವಂತಾಯಿತು. ಅಕ್ಷಯನ ಕೈಯಿಂದ ಪತ್ರ ಆಲ್ಮೋಸ್ಟ್ ಡ್ರಾಪ್ ಆಗಿತ್ತು. ತಾಯಿ ಕಣ್ಣು ಮುಚ್ಚಿ ಶಬ್ದ ಕಡಿಮೆ ಮಾಡಿ ಹೇಳಿದರು, ನಿಮ್ಮಿಬ್ಬರ ಬಾಲ್ಯದ ದ್ರೋಹ. ಆ ಹುಡುಗಿ ನೀವಿಬ್ಬರನ್ನು ನಂಬಿದ್ದಳು. ಆಕೆ ಸತ್ತು ಹೋದ ನಂತರ ಅವಳು ಅವಳು ಬರೆಯಲು ಮರೆತಿದ್ದ ಕೊನೆಯ ಹೆಸರು ನಿಮ್ಮ ಮಗ arjuna. ಮನೆ ಗುಡುಗು ಸದ್ದು ಮಾಡುವಂತೆ ಕಂಪಿಸಿತು. ಹಠಾತ್ ಬಾವಿಯ ಗಾಳಿಯ ವಾಸನೆ ಮನೆಯೊಳಗೆ ಹರಡಿತು. ಅಷ್ಟರಲ್ಲಿ arjuna ಮಂಟಪದ ಬಾಗಿಲಲ್ಲಿ ನಿಂತಿದ್ದ. ಯಾವತ್ತೂ ಕಾಣದಷ್ಟು ಗಂಭೀರ ಕಣ್ಣುಗಳು. ಅವನು ನಿಧಾನವಾಗಿ ಕೇಳಿದ, ಅಮ್ಮ, ನಾನು ಯಾರು? ನನ್ನನ್ನು ಯಾರು ಮರೆ ಮಾಡಿದರು? arjuna ಮಂಟಪದ ಬಾಗಿಲಿನ ಬಳಿ ನಿಂತಿದ್ದ ಕ್ಷಣದಲ್ಲಿ ಮನೆ ಸಂಪೂರ್ಣ ಶಾಂತವಾಯಿತು. ಗಾಳಿ ನಿಂತಿತು. ಕಿಟಕಿಯ ಪರದೆಗಳು ಸ್ತಬ್ಧ. ಸಮಯವೇ ಮುಂದೆ ಸಾಗದಂತೆ. ಅಕ್ಷಯ್ ಕಿರುಸ್ವರದಲ್ಲಿ ಅವನನ್ನು ಕರೆಯಲು ಯತ್ನಿಸಿದ, arjuna, ಮಗು, ಇಲ್ಲಿ ಬಾ. ಆದರೆ arjuna ಕಣ್ಣೆತ್ತಿ ನೋಡುವಾಗ ಅವನ ಕಣ್ಣುಗಳು ಮಗುತನದ ಮೃದುತೆ ಮೃದುತೆಯಿಂದ ಸಂಪೂರ್ಣ ದೂರವಾಗಿದ್ದವು. ಅದರೊಳಗೆ ಇಪ್ಪತ್ತು ವರ್ಷದ ಮೌನ, ಬಾವಿಯ ತಳದ ಕತ್ತಲೆ ಮತ್ತು ಯಾರೋ ಕಳೆದುಕೊಂಡ ಆತ್ಮದ ನೋವು ಸ್ಪಷ್ಟವಾಗಿತ್ತು. ಅವನ ಧ್ವನಿ ಮಗು ಧ್ವನಿಯೇ ಆಗಿತ್ತು, ಆದರೆ ಪದಗಳು ಮಗುವಿನಲ್ಲ. ಅಪ್ಪ, ನಮ್ಮೊಳಗೆ ಯಾರು ನಿಜವಾಗಿಯೂ ಮಗು? ನಾನು ಅಥವಾ ನೀನು? ಅಕ್ಷಯ್ ಬೆಚ್ಚಿಬಿದ್ದ. mahika ಬಿಸಿ ಗಾಳಿಯಂತೆ ಹಿಂಬದಿಗೆ ಜಾರಿದಳು. arjuna ನಿಧಾನವಾಗಿ ಪಟ್ಟಣದಲ್ಲಿ ಯಾರೂ ಹೆದಲ ಹೆದರಲಾರದ ಶಾಂತ ಹೆಜ್ಜೆಗಳನ್ನು ಹಾಕುತ್ತಾ ಹಾಲ್ನ ಮಧ್ಯಕ್ಕೆ ಬಂದ.
ಆ ಹೆಜ್ಜೆಗಳ ಶಬ್ದ ಮಗು ಹೆಜ್ಜೆ ಅಲ್ಲ, ಹೊದ್ದು ನಿಲುವಿನ ಯುವಕನ ಹೆಜ್ಜೆಯಂತಿತ್ತು. ಅವನು ಅಕ್ಷಯನ ಹತ್ತಿರ ಬಂದು ನಿಧಾ ನಿಧಾನವಾಗಿ ಕೇಳಿದ, ಅಪ್ಪ, ಎಂಟು ವರ್ಷದಾಗಿದ್ದಾಗ ಬಾವಿಯಿಂದ ಕೇಳಿದ ಸದ್ದು ನೀನು ಕೇಳಿತ್ತು ತಾನೇ? ಅಕ್ಷಯನಿಗೆ ಆ ರಾತ್ರಿಯ ದುರ್ಘಟನೆ ಚುಚ್ಚಿದಂತೆ ನೆನಪಾಯಿತು. ಜುಲೈ ಎರಡು ಸಾವಿರದ ನಾಲ್ಕು, ಮಳೆ. ಅವನ ನಾಲ್ಕು ಮಂದಿ ಸ್ನೇಹಿತರ ಆಟ. ಬಾವಿಯ ನೀರಿನೊಳಗೆ ಬಿದ್ದ ಒಬ್ಬಳ ಕಿರುಚು. ಅಕ್ಷಯ್ ಓಡಿಹೋದ. arjuna ಅವರ ಸ್ನೇಹಿತನು ಓಡಿಹೋದ. ಅನಿರುದ್ಧ ಅತ್ತ, ಏನೂ ಮಾಡದ. ಆ ರಾತ್ರಿ ಅವನ್ ಅವರನ್ನು ಯಾರೂ ರಕ್ಷಿಸಲಿಲ್ಲ. arjuna ಮಗು ಈ ನೆನಪುಗಳನ್ನು ಹೇಗೆ ಹೇಳುತ್ತಿದ್ದ? ಇದು ಅವನ ನೆನಪು ಅಲ್ಲ, ಮೇಘನ ಆತ್ಮದ ನೆನಪು. arjuna ಕುಳಿತ. ಅವನ ಕೈಗಳು ಕಂಪಿಸಿತು. ಮಗುವಿನ ಬೆರಳುಗಳು ನಿಲ್ಲದಂತೆ ನಡುಗುತ್ತಿವೆ. ಅಮ್ಮ, ನನಗೆ ಎರಡು ಹೆಸರುಗಳಿವೆ ಅನಿಸಿ ಅನ್ನಿಸಿದೆ. mahika ಅಳುತ್ತಾ ಕೇಳಿದಳು, ಎರಡು ಅಂದರೆ ಏನು ಮಗ? arjuna ನಿಧಾನವಾಗಿ ನೆಲದ ಮೇಲೆ ತನ್ನ ಬೆರಳಿನಿಂದ ಒಂದೇ ಹೆಸರು ಬರೆಯಲು ಶುರು ಮಾಡಿದ, ಮೇಘನ. ನೆಲದ ಮೇಲೆ ಬರೆಯುತ್ತಾ ಅವನ ಧ್ವನಿ ಬದಲಾಗುತ್ತಿತ್ತು. ಮಗು ಧ್ವನಿ, ಕಿಶೋರ್ ಧ್ವನಿ, ಯೌವನದ ಹೆಣ್ಣು ಧ್ವನಿ. ಕಡೆಗೆ ಅವನು ಬಾಯಿಯಿಂದ ಹೊರಡಿಸಿದ ಹೆಸರು ಅವನದ್ದಲ್ಲ. ನನ್ನ ಹೆಸರು ಮೇಘನಾ. ಮನೆ ಒಳಗಡೆ ತಂಪಾದ ಗಾಳಿ ಸಿಡಿದು ಬಂತು. ಗೋಡೆಯ ಮೇಲೆ ಇರುವ ಫೋಟೋಗಳು ಸಣ್ಣ ಸದ್ದು ಮಾಡುತ್ತಾ ಕೆಳಗೆ ಬಿದ್ದವು. ಮು ಅರ್ಜುನನೊಳಗಿನ ದೇಹಕ್ಕೆ ಬಂದ ಆತ್ಮ ಅಕ್ಷಯ್ ಮುಂದೆ ಓಡಿ ಹೋ ಮಗುವನ್ನು ಹಿಡಿದುಕೊಂಡ. ಅವನಿಗೆ ಹಾಟ್ ಫೀವರ್, ಬಾಡಿ ಜರ್ಕಿಂಗ್. arjuna ತಲೆಯನ್ನು ಅಕ್ಷಯನ ಭುಜದ ಮೇಲೆ ಇಟ್ಟುಕೊಂಡು ನಿಧಾನವಾಗಿ ನುಡಿದ, ಅಪ್ಪ, ನೀವು ಓಡದೇ ಇದ್ದಿದ್ದರೆ ನಾನು ಬಾವಿಯಲ್ಲಿ ತಣ್ಣನೆಯ ನೀರಿನಲ್ಲಿ ಒಬ್ಬಳಾಗಿರಲಿಲ್ಲ. ಅಕ್ಷಯನ ದೇಹ ಶೂನ್ಯವಾಯಿತು. ಅವನು ಮೇಘನ ಮೇಘನಳನ್ನು ಬಾವಿಯಲ್ಲಿ ಬಿಟ್ಟಿದ್ದ. ಇದೇ ಕಲ್ಪನೆ ಅವನ ರಕ್ತ ಜಡಗೊಳಿಸಿತ್ತು. mahika ಕಡೆ ತಿರುಗಿ ಭಯಾನಕ ನೋಟ. ಅರ್ಜುನನ arjuna ಮಗು, ಆದರೆ ಅವನೊಳಗಿನ ಆತ್ಮ ಈಗ ಮಹಿಕಾಳನ್ನು ನೋಡುತ್ತಿತ್ತು. ಅದರ ದೃಷ್ಟಿ ಒಂದೇ, ಒಂದು ಹೆಣ್ಣಿನ ನೋವಿನ ಭಾರ. mahika ಅಕ್ಕ, ನೀನು ಕೊನೆಯಾಗಿಯೇ ನನ್ನನ್ನು ನೋಡಿದ್ದೆ. mahika ತಟ್ಟನೆ ಹಿಂಬದಿಗೆ ಜಾರಿದಳು. ನಾನು ನಾನು ಏನೂ ಮಾಡಲಿಲ್ಲ ಮಗ. arjuna ತಕ್ಷಣ ಕೂಗಿದ, ಸುಳ್ಳು, ನೀನು ನನಗೆ ಬಾ ಅಂತ ಹೇಳಿದ್ದೆ. ನೀನು ಕಲ್ಲಿನ ಹಾದಿ ತೋರಿಸಿದ್ದೆ. ನೀನು ಮಿಂಚಿನ ಶಬ್ದ ಕೇಳಿದಾಗ ಓಡಿಬಿಟ್ಟೆ. mahika ಪೀಠ ಪೀಠದತ್ತ ಬಿದ್ದು ಅತ್ತಳು. ಅವಳ ಕೈ ಕಾಲುಗಳು ಕಂಪಿಸುತ್ತಿದ್ದವು. ಅರ್ಜುನನ ಕಣ್ಣುಗಳಲ್ಲಿ ಮಿಂಚಿದ ಮತ್ತೊಂದು ಹೆಸರು, arjuna ನ ತಲೆಗೆ ಕೈ ಹಾಕಿ ಭಾರೀ ನೋವಿನಿಂದ ಕೂಗಿದ, ನನ್ನೊಳಗೆ ಎರಡು ನೆನಪುಗಳು ಮಿಶ್ರವಾಗಿವೆ, ಮೇಘನಾ ಮತ್ತು ಇನ್ನೊಬ್ಬಳು. ಆ ಇನ್ನೊಬ್ಬಳ ಹೆಸರು ಕೇಳಿದ್ದೇ ಮನೆಯೆಲ್ಲ ನಿಂತಂತೆ ಆಯಿತು. ಅವನು ನೆಲದಲ್ಲಿ ತನ್ನ ಬೆರಳಿನಿಂದ ಹೊಸ ಹೆಸರನ್ನು ಬರೆಯಲು ಶುರು ಮಾಡಿದ, ಪಲ್ಲವಿ. ಅಕ್ಷಯ್ ಬಾಯಿ ಮುಚ್ಚಿಕೊಂಡ. Mahika ಆಲ್ಮೋಸ್ಟ್ ಅನ್ಕಾನ್ಸಿಯಸ್. ಮೇಘನಾ ಮತ್ತು ಪಲ್ಲವಿ, ಎರಡು ಸತ್ತು ಹೋದವರು, ಎರಡು ಅವರೆಂದರೆ ಅವರು ಮೂವರು ಮಕ್ಕಳ ಬಾಲ್ಯದ ದೋಷದ ಬಲಿಗಳು. arjuna ನಿಧಾನವಾಗಿ ತಲೆ ಎತ್ತಿ ಹೇಳಿದ, ಇಬ್ಬರೂ ಒಂದೇ ಶಾಪ? ನಾನೊಂದು ದೇಹ. ನನ್ನೊಳಗೆ ಇಬ್ಬರು ಬದುಕುತ್ತಿದ್ದಾರೆ. ಮನೆಯೊಳಗಿನ ಕಿಟಕಿಗಳು ಒಂದೇ ಸಡಗರದಲ್ಲಿ ಬಡಿದಾಡಿದವು. arjuna ಕೂಗಲು ಶುರು ಮಾಡಿದ, ಅವರು ಬರ್ತಿದ್ದಾರೆ ಅಮ್ಮ, ಇವತ್ತು ರಾತ್ರಿ. ಎರಡು ಆತ್ಮಗಳು ಒಂದಾಗುತ್ತವೆ. ಈ ಕಥೆಯು ಮುಂದುವರಿಯುತ್ತದೆ. ಈ ಕತೆ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ನೀವು ನನ್ನ ಚಾನೆಲನ್ನು ಮೊದಲನೇ ಬಾರಿಗೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಅಲ್ಲಿ ಕೊಟ್ಟಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ವಿಡಿಯೋದ ಎಲ್ಲ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗುವ, ಅಲ್ಲಿ ತನಕ ಸ್ಟೇ ಟ್ಯೂನ್.